ಹಳ್ಳಕ್ಕೆ ಬಿದ್ದ ಸರ್ಕಾರಿ ಬಸ್, ಪ್ರಯಾಣಿಕರು ಗಾಬರಿ. ಕುಡಿಯುವ ನೀರು ಕಾಮಗಾರಿಗಾಗಿ ತೆಗೆದ ರಸ್ತೆ ಗುಂಡಿ. ಲೋಕೋಪಯೋಗಿ ಇಲಾಖೆಯ ಅನುಮತಿ ಪಡೆದ್ರ ಗುಂಡಿ ತೆಗೆದಿರೋ ಕಾಂಟ್ರಾಕ್ಟರ್. ರಸ್ತೆ ಗುತ್ತಿಗೆದಾರನೇ ಈ ಅವಘಡಕ್ಕೆ ನೇರ ಹೊಣೆ ಎನ್ನುತ್ತಾರೋ ಸಾರ್ವಜನಿಕರು. ಇಳಕಲ್ ತಾಲೂಕಿನ ಕರಡಿ ಬೂದಿಹಾಳ್ ರಸ್ತೆಯಲ್ಲಿ ಸರ್ಕಾರಿ ಕೆಎಸ್ಆರ್ಟಿಸಿ ಬಸ್ ಹಳ್ಳಕ್ಕೆ ಜಾರಿದ ಘಟನೆ ನಡೆದಿದೆ. ಕುಡಿಯುವ ನೀರು ಸರಬರಾಜು ಕಾಮಗಾರಿಗೆಂದು ರಸ್ತೆಯ ಪಕ್ಕದಲ್ಲೇ ಗುಂಡಿಯನ್ನು ತೆಗೆದಿದ್ದು, ಚಿಕ್ಕ ರಸ್ತೆ ಇರುವ ಕಾರಣ ಎದುರು ವಾಹನ ಬಂದಾಗ ಪಕ್ಕಕ್ಕೆ ಬಸ್ ತೆಗೆದುಕೊಂಡಾಗ ಈ ಅನಾಹುತ ಆಯಿತು ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಸದ್ಯ ಗುಂಡಿ ತೆಗೆದಿರುವ ಕಾಂಟ್ರಾಕ್ಟರ್ ಅಮರಗೊಂಡಪ್ಪ ಮೇಟಿ ಲೋಕೋಪಯೋಗಿ ಇಲಾಖೆಯಿಂದ ಪರವಾನಗಿ ಪಡೆದ್ನಾ ಎಂಬುದು ಜನರ ಪ್ರಶ್ನೆಯಾಗಿದೆ. ಅವೈಜ್ಞಾನಿಕವಾಗಿ ರಸ್ತೆ ಪಕ್ಕದಲ್ಲಿ ಗುಂಡಿ ತೆಗೆದಿದ್ದೇ ಈ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ. ಈ ಅಪಘಾತದಲ್ಲಿ ಯಾವುದೇ ಪ್ರಾಣ ಅಪಾಯ ಆಗಿಲ್ಲ.
ಒಂದ್ಸರಿ ಅವ.
ಏನಾಗೈತ್ರಿ ಏನಾಗೈತ್ರಿ ಅಮ್ಮಾರ ನಿಮ್ಗೆ?
ಹಾಂ ರೀ.
ಏನು ಬಸ್ನಾಗ ಹೆಂಗೆ ಆತ್ರಿ ಇದು? ಹೌದ್ರಾ? ನಿಮ್ಗೆ ಏನಾಗೈತೆ ರೀ?
ನನಗ್ರಿ
ಹಾಂ,
ತಿಂತೀನಿ ರೀ, ಹೋಗಿ ಬ್ಯಾರೆ ಸಿಟಿಗೆ ಹೋಗಿ ದಕ್ ಅಂತ ಬಡ್ಸಣ ತಲೆ ಎಲ್ಲ ದಮ್ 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 ಅನ್ನತೈತಿ, ಕೈ ಸೇದಾ ಹತ್ತಿ ಬಿಟ್ಟೈತ್ರಿ.
ಈಗ ಏನಾಗೈತೆ ರೀ ನಿಮ್ಗೆ?
ಕೈ ತಲೆ ತ್ರಾಸ ಕೊಡಾತೈತ್ರಿ ಸ್ವಲ್ಪ.
ಹಾಂ ರೀ.
ಹಾಂ, ತ್ರಾಸ ಕೊಡಾತೈತ್ರಿ.
ಹೌದ್ರಾ?
ಹೋಗ್ಬೇಕು ಅಂತ ನಡ್ಕೊಂತ ಹೋಗಂತ್ರಿ,
ಹೌದ್ರಾ? ಆಯ್ತು ತಗೊಳ್ರಿ.